SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ ಸುದ್ದಿ ಜಾತಿ ಗಣತಿ. ಜಾತಿ ಗಣತಿಯನ್ನು ಒಂದು ದೊಡ್ಡ ಅಸ್ತ್ರವಾಗಿ ಹೊರಟಿದ್ದಾರೆ ಎತ್ಕೊಂಡು ರಾಹುಲ್ ಗಾಂಧಿ. ಕರ್ನಾಟಕದ ಕರ್ನಾಟಕದ ಮುಖ್ಯಮಂತ್ರಿ, ಹಿಂದುಳಿದ ವರ್ಗದ ನಾಯಕ, ಸಮಾಜವಾದಿ ನಾಯಕ, ಆಧುನಿಕ ಅರಸು, ಅಹಿಂದ ನಾಯಕ ಸಿದ್ದರಾಮಯ್ಯನವರಿಗೆ ಒಂದು ಪತ್ರ ಬರೆದಿದ್ದಾರೆ. ತಮ್ಮದೇ ಪಕ್ಷದ ತಮ್ಮದೇ ಮುಖ್ಯಮಂತ್ರಿಗೆ ರಾಹುಲ್ ಗಾಂಧಿ ಒಂದು ಪಕ್ ಒಂದು ಪತ್ರ ಬರೆದಿದ್ದಾರೆ. ಏನು ಪತ್ರ? ಸಮಾಜವಾದಿ ನಾಯಕನಿಗೆ ಸಮಾಜವಾದವನ್ನು ನೆನಪಿಸ್ತಕ್ಕಂಥ ಪತ್ರ. ಆಧುನಿಕ ಹರಿಕಾರ, ಆಡಳಿತ ಹರಿಕಾರ, ಆಧುನಿಕ ಅರಸು ಅವರಿಗೆ ನೆನಪಿಸ್ತಕ್ಕಂಥ, ಆಡಳಿತವನ್ನು ನೆನಪಿಸ್ತಕ್ಕಂಥ ಪತ್ರ. ಆ ಪತ್ರ ಏನು ಅಂತ ಹೇಳಕ್ ಮುಂಚೆ ಅವ್ರು ಯಾಕೆ ಪತ್ರ ಬರೆದ್ರು ರಾಹುಲ್ ಗಾಂಧಿ ಅಂತಂದ್ರೆ, ಇವತ್ತು ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಜಾತಿ ಗಣತಿ. ಈ ಜಾತಿ ಗಣತಿ ಯಾಕೆ ನಡೆಸ್ಬೇಕು, ಯಾಕೆ ಅದರಿಂದ ಏನ್ ಪ್ರಯೋಜನ ಆಗತ್ತೆ, ಏನು ಉದ್ದೇಶ ಅಂತ ಹೇಳಿ ವೈಟ್ ಟೀ ಶರ್ಟ್ ಅಭಿಯಾನವನ್ನು ಶುರು ಮಾಡ್ತಾರೆ. ಯಾಕೆಂದ್ರೆ ಅವರು ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ಭಾರತ್ ಜೋಡೋ ಪಾದಯಾತ್ರೆಯಿಂದ ಅವರು ವೈಟ್ ಟೀ ಶರ್ಟ್ ಧರಿಸ್ತಾರೆ. ಈ ವೈಟ್ ಟೀ ಶರ್ಟ್ ಆರ್ಮಿ ಅಂತ ಮಾಡಿ ಆ ಮೂಲಕ ಇಡೀ ಯುವಜನತೆಯನ್ನ ಪ್ರಭಾವಿಸ್ತಕ್ಕಂಥ, ಇಡೀ ಯುವಜನತೆಗೆ ಒಂದು ಅವರಿಗೆ ಉದ್ಯೋಗ ಮತ್ತು ವಿದ್ಯಾಭ್ಯಾಸದ ಅವಕಾಶಗಳ ಬಗ್ಗೆ ಒಂದು ಚರ್ಚೆಯನ್ನ ರಾಹುಲ್ ಗಾಂಧಿ ಹುಟ್ಟುಹಾಕಿದ್ದಾರೆ. ಯಾಕೆಂದ್ರೆ ಈಗಾಗ್ಲೇ ನಮ್ಗೆ ಗೊತ್ತಾಗ್ಬಿಟ್ಟಿದೆ ನೋಡಿ, ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಗಳಲ್ಲಿ ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದಲ್ಲಿ ಪ್ರತಿಯೊಬ್ಬ ಮನೆಯಲ್ಲಿ ಒಬ್ಬ ಡಾಕ್ಟ್ರು, ಒಬ್ಬ ಮೇಷ್ಟ್ರು, ಒಬ್ಬ ಲೆಕ್ಚರರು, ಒಬ್ಬ ಇಂಜಿನಿಯರು, ಹೀಗೆ ನೌಕರರು ಇರ್ತಾ ಇದ್ರು. ಇವತ್ತು ನಿಮ್ಗೆ ಆ ತರ ಯಾವುದೇ ನೌಕರಿಗಳು ಸಿಗ್ತಾ ಇಲ್ಲ. ಆ ಮನೆಯಲ್ಲಿ ಮೇಷ್ಟ್ರಿಲ್ಲ, ಡಾಕ್ಟರ್ ಇಲ್ಲ, ಯಾರೂ ಇಲ್ಲ. ಇವತ್ತು ಡಾಕ್ಟರ್ ಆಗ್ಬೇಕು ಅಂದ್ರೆ ಎರಡೆರಡೂವರೆ ಕೋಟಿ ಬೇಕು. ಅವತ್ತು ಆಗಿನ ಕಾಲದಲ್ಲಿ ಅಷ್ಟು ಖರ್ಚಾಗ್ತಿತ್ತು ಅವ್ರಿಗೆ, ಅಷ್ಟು ವಿದ್ಯಾಭ್ಯಾಸ ಸಿಗ್ತಿತ್ತು ಅವ್ರಿಗೆ, ಸಿಕ್ಕಿ ಎಲ್ಲ ಹೇಗೆ ಅವ್ರಿಗೆ ಸರ್ಕಾರಿ ಉದ್ಯೋಗಗಳು ಸಿಗ್ತಾ ಇತ್ತು. ಇದು ಬಹಳ ಇಂಟ್ರೆಸ್ಟಿಂಗ್. ಅಂದ್ರೆ ಆಗ ಸೋಷಿಯಲ್ ಜಸ್ಟಿಸ್ ಇರ್ತಾ ಇತ್ತು, ಈಗ ಸೋಷಿಯಲ್ ಜಸ್ಟಿಸ್ ಇಲ್ಲ. ಅದನ್ನೇ ರಾಹುಲ್ ಗಾಂಧಿ ಹೇಳಕೊಟ್ಟಿದ್ದಾರೆ. ಅದನ್ನ ಹೇಳೋದಕ್ಕೆ ಈಗ ಅವ್ರಿಗೆ ಇರ್ತಕ್ಕಂಥ ಅಸ್ತ್ರ ಜಾತಿ ಗಣತಿ. ಈ ಜಾತಿ ಗಣತಿಯನ್ನ ಕುರಿತಂತೆ ಹೇಳ್ತಾರವರು, Recently I met students and teachers from Dalit, Adivasi and O B C communities in Parliament. During the conversation, they told me how they face caste bias, discrimination in colleges and universities.
ವಿದ್ಯಾರ್ಥಿಗಳವ್ರನ್ನ ಭೇಟಿ ಮಾಡಿ ಅವರಿಗೆ ಆಗ್ತಕ್ಕಂಥ ಜಾತಿ ತಾರತಮ್ಯದ ಬಗ್ಗೆ ತಮಗೆ ತಿಳಿಸಿದ್ರು ಅಂತ ಹೇಳ್ತಾರೆ. Baba Saheb Ambedkar had shown that education is the only means by which even deprived can become empowered and break the caste system. ಯಾರಿಗೆ ಹಿಂದುಳಿದವರು, ತುಳಿತಕ್ಕೊಳಗಾದವರಿಗೆ ಆ ಕ್ಯಾಸ್ಟ್ ಸಿಸ್ಟಮ್ ಇಂದ ಆಚೆ ಬರೋದಕ್ಕೆ, ಅದರ ಒಂದು ಡಿಸ್ಕ್ರಿಮಿನೇಷನ್ ನ ಎದುರಿಸೋದಕ್ಕೆ ಇರ್ತಕ್ಕಂಥ ಅಸ್ತ್ರ education. But it is very unfortunate that even after decades, lakhs of students are facing caste discrimination in our education system. ದುರದೃಷ್ಟ ಅಂದ್ರೆ ಇವತ್ತಿಗೂ ಆ ಕ್ಯಾಸ್ಟ್ ಸಿಸ್ಟಮ್ ಇದೆ ಮತ್ತು ಡಿಸ್ಕ್ರಿಮಿನೇಷನ್ ಇದೆ, ನಮ್ಗೆ ದುರಂತ ಇದೆ. The discrimination has taken the lives of promising students like Rohit Vemula, Rohit Vemula, Payal Tadvi and Darshan Solanki. Such horrific incidents cannot be tolerated by any cost. ಯಾವುದೇ ಕಾರಣಕ್ಕೂ ಇದನ್ನ ಈ ರೋಹಿತ್ ವೇಮುಲ, ಸೋಲಂಕಿ, ತಡ್ಕಿ ಇವ್ರ ಯಾರ ಸಾವನ್ನು ಕೂಡ ನಾವು ಸಹಿಸ್ಕೋಬಾರ್ದು. Incidents cannot be tolerated by any cost. Now is the time to put a complete stop to this injustice. ಈ ಅನ್ಯಾಯಕ್ಕೆ ಒಂದು ಪೂರ್ಣ ಫಲಿತಾಂಶವನ್ನು ಹಾಕ್ತಕ್ಕಂತ ಸಮಯ. I have written to letter to Siddaramaiah ji requesting him to implement the Rohit Vemula Act in Karnataka. Rohit Vemula Act ಅನ್ನ ನೀವು ಜಾರಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಏನದು? No child of India should have should have to face the casteism that Baba Saheb Ambedkar, Rohit Vemula and crores of people have faced. ಕೋಟ್ಯಾಂತರ ಜನರಿಗೆ ಅಂಬೇಡ್ಕರ್ಗೆ, ರೋಹಿತ್ ವೇಮುಲಾಗೆ ಆದಂತಹ ಏನು ಜಾತಿ ನಿಂದನೆ ಮತ್ತು ತಾರತಮ್ಯ ಇದೆಯಲ್ಲ, ಅದು ಯಾರಿಗೂ ಆಗಬಾರ್ದು, ಯಾರಿಗೂ ಆಗ್ಬಾರ್ದು ಅಂತ ಹೇಳಿ ಆ ಆ ಕಾರಣಕ್ಕೋಸ್ಕರ ರೋಹಿತ್ ವೇಮುಲ ಆಕ್ಟ್ ಅನ್ನ ಜಾರಿ ಮಾಡಿ ಅಂತೇಳಿ ಸಿದ್ದರಾಮಯ್ಯನವರಿಗೆ ಪತ್ರ ಬರೀತಾ ಇದ್ದೀನಿ ಅಂತ ಹೇಳ್ತಾರೆ. ಆ ಪತ್ರವನ್ನು ಕೂಡ ಬರೆದಿದ್ದಾರೆ. ಆ ಪತ್ರ ಏನು ಅಂತ ಅದನ್ನ ನಿಮ್ಗೆ ಹೇಳೋದಾದ್ರೆ, ಆ Shri Siddaramaiah, Chief Minister of Karnataka, dear Siddaramaiah, I hope this letter finds you well. ನಿಮ್ಗೆ ನಿಮ್ಗೆ ಒಳ್ಳೇದಾಗಿದೆ ಅಂತ ಅನ್ಕೋತೀನಿ. There is there are the words of these are the words of Doctor Ambedkar. I hope this letter finds you well. These are the words of Doctor B R Ambedkar. ನಾನೀಗ ಬರೀತಾರ ಪದಗಳು ಅಂಬೇಡ್ಕರ್ ಅವರು. Here he describes an incident during a long bullock cart journey. ಒಂದು ಎತ್ತಿನ ಗಾಡಿಯ ಜರ್ನಿಯನ್ನ ಹೇಳ್ತಾರೆ. There was plenty of food with us. There was hunger burning with us. With all this, we were to sleep without food. ಆದ್ರೂ ನಮ್ಗೆ ಆಹಾರ ಇಲ್ಲದೆ ಇರ್ಬೇಕಾಗಿತ್ತು. That was because we could get no water, and we could get no water because we were untouchables.
ಅನ್ಟಚಬಲ್. ಬುಲಕ್ ಕಾರ್ಟ್ ಸ್ಟೋರಿಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಲು ಬರೆದ ಸಾಲುಗಳು. He tells us about his experience in school. School ಬಗ್ಗೆ ಹೇಳ್ತಾರೆ ಅಂಬೇಡ್ಕರ್. I knew I was in untouchable. I was an untouchable, and that untouchables were subjected to certain indignities, indignities and discriminations. ನಮಗೆಲ್ಲ ಗೌರವ ಮತ್ತು ತಾರತಮ್ಯ ನಮಗಿರ್ತಾ ಇತ್ತು. ನಾವು ಅನ್ಟಚಬಲ್ ನಾವು. ಫಾರ್ ಇನ್ಸ್ಟ್ಯಾನ್ಸ್, ಉದಾಹರಣೆಗೆ, I knew that in the school I could not sit in the midst of my classmates. ನನ್ನ ಸಹಪಾಠಿಗಳ ಜೊತೆ ನಾನು ಕುತ್ಕೊಳ್ಳೋ ಹಾಗಿರ್ಲಿಲ್ಲ according to my rank, but I was to sit in a corner by myself. ನಾನು ಯಾವುದೋ ಒಂದು ಮೂಲೆಯಲ್ಲಿ ಕುತ್ಕೋಬೇಕಾಗಿತ್ತು, ಎಲ್ಲರಂತೆ ನಾನು ಕುತ್ಕೊಳ್ಳೋಕೆ ಅವಕಾಶ ಇರಲಿಲ್ಲ. I know I know you would agree that, ಇದು ಚೀಫ್ ಮಿನಿಸ್ಟರ್ಗೆ ಹೇಳ್ತಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡು ಸಾಲುಗಳು, ಎರಡು ಘಟನೆಗಳು. ಇದನ್ನ ರಾಹುಲ್ ಗಾಂಧಿ ಹೇಳ್ತಾರೆ. I know you would agree that Doctor B R Ambedkar faced was shameful and should not be endured by any child in India. ಇದು ಯಾವುದೇ ಮಗುಗಾಗಬಾರ್ದು, ಭಾರತದ ಮಗುಗೆ. It is a shame that even today, ಇವತ್ತಿಗೂ ಆಗ್ತಾ ಇದೆ, millions of students from Dalit, Adivasi and O B C communities have to face such brutal discrimination in education system. ನಮ್ಮ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಇದು ನಡೀತಾ ಇದೆ. ಇವತ್ತಿಗೂ ಕೂಡ ಬೆಂಗಳೂರಲ್ಲಿ ರಿಪೋರ್ಟ್ ಆಯ್ತು, I I M I I M I I ಟಿಲಿ ಇಂಥ ಇಂಥ ಸ್ಥಿತಿಗಳು ಫೇಸ್ ಆಗ್ತಾ ಇದೆ. ಹೈಕೋರ್ಟ್ ಅಲ್ಲಿ ಕೂಡ ಕೇಸ್ ನಡೀತಿದ್ದು ನಿಮ್ಗೆ ನೆನಪಿರ್ಬೋದು. ಇದನ್ನ ರಾಹುಲ್ ಗಾಂಧಿ ಪತ್ರ ಬರೀತಾರೆ. ಇಲ್ಲಿ ಬರೆದು ಕೊನೆ ಹೇಳ್ತಾರೆ, the murder of bright young people like Rohit Vemula, Payal Tadvi and Darshan Solanki is simply not acceptable. ಈ ಮೂರು ಜನರು ಇವರ ಸಾವು ನಾವು ಸುಮ್ಮನೆ ಅದನ್ನು ಸಹಿಸ್ಕೋಬಾರ್ದು. It is time to put a firm end to this. I urge the Karnataka government to enact the Rohit Vemula Act so that no child of India has to face what Doctor B R Ambedkar, Rohit Vemula and millions of others have to endure. Yours sincerely, Rahul Gandhi. ಇವ್ರು ಏನು ಫೇಸ್ ಮಾಡಿದ್ರು, ಇದನ್ನ ಯಾರು ಫೇಸ್ ಮಾಡಿದ್ರು. ಇದನ್ನ ನೀವು ಜಾರಿಗೆ ತನ್ನಿ. ರೋಹಿತ್ ವೇಮುಲ ಆಕ್ಟ್ ಏನಂತ ಏನು ಅಂತ ಹೇಳಿ ನಿಮ್ಗೆ ಸಪರೇಟ್ ಸ್ಟೋರಿ ಕೊಡ್ತೀನಿ. ಅದು ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಅನ್ಟಚಬಿಲಿಟಿನ ತೆಗೆದಾಕಿ, ಡಿಗ್ನಿಟಿ ಇಲ್ಲದೆ ಅಂತ ನಡ್ಸ್ಕೊಳ್ಳೋದನ್ನ ತೆಗೆದಾಕಿ ಅಂತ. ಇವತ್ತು ತೆಲಂಗಾಣ ಸರ್ಕಾರ ತೆಲಂಗಾಣ ಸರ್ಕಾರ ಇಡೀ ದೇಶದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತಂದ ರಾಜ್ಯ. ಅಲ್ಲಿ ಒಳ ಮೀಸಲಾತಿ ತಂದ ತಕ್ಷಣವೇ, ಆ ತೆಲಂಗಾಣ ತಂದ ತಕ್ಷಣವೇ ಪಕ್ಕದ ಕರ್ನಾಟಕದಲ್ಲಿ ತರ್ತಾರೆ ಅಂತ ಹೇಳಿ ಎಲ್ಲರಿಗೂ ಆಸೆ ಇತ್ತು, ಎಲ್ಲರಿಗೂ ಆ ಮಾಡ್ತಾರೆ ಅಂತ ಹೇಳಿ ಅನ್ಕೊಂಡಿದ್ರು. ಯಾಕೆಂದ್ರೆ ರೋ ಸಿದ್ದರಾಮಯ್ಯನವರು ಆಧುನಿಕ ಅರಸುವರು, ಸಮಾಜವಾದಿ ನಾಯಕ ಮತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ಅಪಾರ ಕಾಳಜಿ ಇಟ್ಕೊಂಡಿರ್ತಕ್ಕಂಥವ್ರು. He is the champion of backward communities, O B C, Dalits, Ahinda Ahinda ಸಮುದಾಯದ ಚಾಂಪಿಯನ್ ಸಿದ್ದರಾಮಯ್ಯ ಅವರು ಇಲ್ಲಿ ನ್ಯಾಯ ಒದಗಿಸ್ತಾರೆ. ಎಲ್ಲರಿಗಿಂತ ಮೊದಲು ಆ ಒಂದು ಈ ಒಂದು ಒಳ ಮೀಸಲಾತಿಯನ್ನ ಮೀಸ್ ತರ್ತಾರೆ ಅಂತ ಹೇಳಿ ಎಲ್ಲ ನಂಬಿದ್ರು. ಆದ್ರೆ ಫಸ್ಟ್ ತಂದಿದ್ದು ತೆಲಂಗಾಣ ರಾಜ್ಯ. ತೆಲಂಗಾಣ ರಾಜ್ಯ ತಂತು. ತಂದಾದ ನಂತರ ಎರಡನೇ ಮೀಟಿಂಗ್, ನಿನ್ನೆ ಮೀಟಿಂಗ್ ಅಲ್ಲಿ ಇದನ್ನ ತರ್ತಾರೆ ಅಂತ ಅನ್ಕೊಂಡಿದ್ರು, ಅಲ್ಲೂ ಆಗ್ಲಿಲ್ಲ. ಅಲ್ಲಿ D K Shivakumar, rising star Mallikarjun ಇವರೆಲ್ಲ ಅದನ್ನ ವಿರೋಧಿಸಿದ್ರು. ನಾನಾಗ್ಲೇ ಹೇಳ್ದಾಗೆ ನಾನಾಗ್ಲೇ ಹೇಳ್ದಾಗೆ ಆ ವೀರಪ್ಪ ಮೊಯ್ಲಿ, ಎಸ್ ಬಂಗಾರಪ್ಪ ಕೆಳವರ್ಗದವರು, ಇನ್ನು ಉನ್ನತ ವರ್ಗದವರು ರಾಮಕೃಷ್ಣ ಹೆಗಡೆ, ಗುಂಡೂರಾವ್, ಈ ನಾಲ್ಕು ಜನ ಬಿಟ್ರೆ ಇನ್ನ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದವರು ಎರಡೇ ವರ್ಗದವರು, ಲಿಂಗಾಯತರು ಮತ್ತೆ ಬ್ರಾಹ್ಮಣ ಒಕ್ಕಲಿಗರು. ಈಗ ಅಂದ್ರೆ ಈ ರಾಜ್ಯದಲ್ಲಿ ಇರೋರು ಅವ್ರು ಇಬ್ರೇ, ಅವ್ರು ಮಾತ್ರ ಮುಖ್ಯಮಂತ್ರಿ ಆಗ್ಬೇಕು. ಇದು ನಡ್ಕೊ ಬಂದಿರೋ ಸಂಪ್ರದಾಯ. ಸೊ ಈ ಸಂಪ್ರದಾಯಕ್ಕೆ ಇವತ್ತು ಫುಲ್ ಸ್ಟಾಪ್ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ ನೋಡಿ, ಫುಲ್ ಸ್ಟಾಪ್ ಹಾಕ್ಬೇಕು, ಎಂಡ್ ಅಂತ ಹೇಳಿ. ಸೊ ಅದಕ್ಕೆ ಎಂಡ್ ಏನು ಅಂತಂದ್ರೆ ಈ ಜಾತಿ ಗಣತಿ. ಆ ಜಾತಿ ಗಣತಿ ಇವತ್ತು ತೋರಿಸ್ತಾ ಇದೆ ನಮ್ಗೆ. ಅಹಿಂದ ಎಪ್ಪತ್ತು more than seventy eighty percent ಜನ ಈ ಕರ್ನಾಟಕದಲ್ಲಿದ್ದಾರೆ. ಸೊ ಈಗ ಅವರ ಪಾಲ್ದಾರಿಕೆ ಅಂದ್ರೆ ಅಧಿಕಾರದ ಪಾಲ್ದಾರಿಕೆಯನ್ನು ಕೇಳ್ತಕ್ಕಂಥ ಸಮಯ ಬಂದಿದೆ. ಅದು ಒಕ್ಕಲಿಗರು ಮತ್ತು ದಲಿತರಲ್ಲಿ, ಒಕ್ಕಲಿಗರು ಮತ್ತು ಲಿಂಗಾಯತರಲ್ಲಿ ಇವತ್ತು ಒಂದು ಪ್ರಶ್ನೆಯನ್ನು ಹುಟ್ಟು ಹಾಕಿದೆ. ಇದುವರೆಗೂ ಸ್ವಾಮೀಜಿಗಳು, ಮಠಾಧಿಪತಿಗಳು ಒಂದು ರೀತಿ ಪ್ರಗತಿಪರ ಧೋರಣೆಗಳ ಸ್ವಾಮೀಜಿಗಳು ಕೂಡ ಆ ಮಾತಾಡ್ತಾ ಇದ್ರು. ಇವತ್ತು ಯಾವಾಗ ಲಿಂಗಾಯತರ ಸಂಖ್ಯೆ ಕಡಿಮೆ ಆಗ್ಬಿಟ್ಟಿದೆ ಅಂತೇಳಿ ವರದಿ ಬಂತ, ಇವತ್ತು ಎಲ್ಲ ಲಿಂಗಾಯತರುಗಳ ಬಾಯಿ ಮುಚ್ಚೋಗಿದೆ ಮಠಾಧಿಪತಿಗಳು. ಮಠಾಧಿಪತಿಗಳಿಗೆ ಇವತ್ತು ಆ ಜಾತಿ ಗಣತಿ ಬಗ್ಗೆ ಮಾತನಾಡಿ ಅಂದ್ರೆ ಒಂದು ಒಂದು ಮೈಲಿ ದೂರ ಓಡೋಗುವಂತ ಸ್ಥಿತಿ ಬಂದ್ಬಿಟ್ಟಿದೆ. ನನ್ನ ಫೋನ್ ಅನ್ನ ಕಟ್ ಮಾಡ್ತಕ್ಕಂಥ ಸ್ಥಿತಿ ಬಂದ್ಬಿಟ್ಟಿದೆ. ಅಂದ್ರೆ ಜಾತಿ ಗಣತಿ ಬಗ್ಗೆ ಮಾತನಾಡಿದ್ರೆ ಅವರು ಮೀಸಲಾತಿ ವಿರೋಧಿಗಳು ಅನ್ನೋ ಚಿತ್ರಣವನ್ನು ಕೂಡ ಕಟ್ಟಂತ ಪ್ರಯತ್ನ ಆರಂಭವಾಗಿದೆ.
ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡಿ ಅದನ್ನ ನೀವು ಅಧಿಕೃತವಾಗಿ ಅಧಿಕೃತಗೊಳಿಸಿ ಅಂತಂದ್ರೆ ಅದು ಹಿಂದೂ ಧರ್ಮದ ವಿರುದ್ಧ ಮತ್ತು ಸಮಿ ಮೀಸಲಾತಿ ವಿರುದ್ಧ ಅನ್ನೋ ಚಿತ್ರಣ ಕೊಡೋದಕ್ಕೆ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಪ್ರಯತ್ನ ಮಾಡ್ತಾರೆ. ಈ ಪ್ರಯತ್ನಕ್ಕೆ ಈ ಪ್ರಯತ್ನಕ್ಕೆ ಸ್ವಾಮೀಜಿಗಳು ಕೂಡ, ಪ್ರಗತಿಪರ ಚಿಂತನೆಯ ಸ್ವಾಮೀಜಿಗಳು ಕೂಡ ಹೆದರ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲಿ ನಮಗೆ ಜಾತಿ ವಿರೋಧಿಗಳು ಅನ್ನೋ ಪಟ್ಟ ಕಟ್ಬಿಡ್ತಾರೋ, ಎಲ್ಲಿ ನಮ್ಮನ್ನ ಮೀಸಲಾತಿ ವಿರೋಧಿಗಳು ಅನ್ನೋ ಪಟ್ಟ ಕಟ್ಬಿಡ್ತಾರೋ ಅನ್ನೋ ಭಯದಿಂದ ತರತರ ತರ ತರತರ ತರ ನಡುಗುತ್ತಾ ಇದೆ ನಡುಗುತ್ತಾ ಇದ್ದಾರೆ ನಡುಗ್ ನಡುಗ್ ನಡುಗುತ್ತಾ ಇದ್ದಾರೆ. ಈ ಅಂದ್ರೆ ಇದು ಹೆಂಗೆ ಅಂದ್ರೆ, ಇದು ಸಮಾಜ, ಇದು ಚಳುವಳಿ ಇದೆಯಲ್ಲ, ಸಮಾಜ ಸುಧಾರಣೆ ಇದೆಯಲ್ಲ, it's not easy. ಹೇಳೋದು ಸುಲಭ, ಆದ್ರೆ ಪಾಲಿಸೋದು ಕಷ್ಟ. ಪ್ರಗತಿಪರ ಚಿಂತನೆ ಹೊಂದೋದು ಸುಲಭ, ಆದ್ರೆ ಅದನ್ನ ಯಶಸ್ವಿಗೊಳಿಸೋದು ಕಷ್ಟ. ಸ್ವತಃ ಸ್ವತಃ ಬ್ಯಾಕ್ವರ್ಡ್ ಚಾಂಪಿಯನ್ ಸಿದ್ದರಾಮಯ್ಯನವರಿಗೆ ಕಷ್ಟ ಆಗ್ತಾ ಇದೆ. ಅಂದ್ರೆ ಇಲ್ಲಿ ನನ್ನ ಸ್ನೇಹಿತರು ಹೇಳ್ತಾ ಇರ್ತಾರೆ ಯಾವಾಗಲೂ ಪತ್ರಕರ್ತರು, ಇಂಟಿಗ್ರಿಟಿ ಇಂಟಿಗ್ರಿಟಿ ಇದ್ರೆ ಎಲ್ಲ ಸರಿ ಆಗುತ್ತೆ ಅಂತ. ಇಂಟಿಗ್ರಿಟಿ, ಕ್ಲಾರಿಟಿ ಕ್ಲಾರಿಟಿ ಇರುತ್ತೆ ಅಂತ. ಕ್ಲಾರಿಟಿ ಯಾವಾಗಿರುತ್ತೆ ಅಂದ್ರೆ ಇಂಟಿಗ್ರಿಟಿ, ನಿಮ್ಗೊಂದು ಪ್ರಾಮಾಣಿಕತೆ ಇದ್ದಾಗ ಮಾತ್ರ. ಸೊ ಆ ಪ್ರಾಮಾಣಿಕತೆ ಪ್ರಗತಿಪರ ಚಿಂತನೆಯ ಸ್ವಾಮೀಜಿಗಳು, ಹೋರಾಟಗಾರರು, ಆ ಮತ್ತೆ ಚಿಂತಕರು ಎಲ್ಲರಿಗೂ ಆ ಒಂದು ಇಂಟಿಗ್ರಿಟಿ ಇರ್ಬೇಕು ಅಂದ್ರೆ ಪ್ರಾಮಾಣಿಕತೆ ಇರ್ಬೇಕು. ಅವಾಗ ಮಾತ್ರ ಯಾರೇ ನಮ್ಮನ್ಗೆ ಏನೇ ಬ್ರ್ಯಾಂಡ್ ಮಾಡ್ಲಿ, ಹಣೆ ಪಟ್ಟಿ ಕಟ್ಲಿ, ನಮ್ಗೆ ಒಂದು ಕ್ಲಾ ಕ್ಲಾರಿಟಿ ಇರುತ್ತೆ. ಸೊ ಆಗ ನಮ್ಗೊಂದು ನಮ್ಮ ಮಾತು ನಮ್ಮ ಮಾತು ಮೇಲೆ ನಮಗ ಒಂದು ಇಂಟಿಗ್ರಿಟಿ ಇರುತ್ತೆ. ಸೊ ಅದಿಲ್ಲ ಅಂದಾಗ ಸೊ ನಮ್ಮ ಮಾತಿಗೂ ಬೆಲೆ ಇರಲ್ಲ, ನಮ್ಮ ನಡವಳಿಕೆಗೆ ಬೆಲೆ ಇರಲ್ಲ, ನಾವು ಹೇಳೋ ವಿಚಾರಗಳಿಗೂ ಕೂಡ ಬೆಲೆ ಬೆಲೆ ಇರಲ್ಲ. ಕೇವಲ ಅದು ಶೋ ಆಫ್ ಆಗುತ್ತೆ. ಶೋ ಆಫ್, ತೋರಿಕೆ, ತೋರ್ಗಾಣಿಕೆ, ಲಿಪ್ ಸರ್ವಿಸ್. ಯಾವತ್ತು ಲಿಪ್ ಸರ್ವಿಸ್ ಕೆಲಸ ಮಾಡಲ್ಲ, ಓನ್ಲಿ ಸರ್ವಿಸ್ ಮಾತ್ರ ಕೆಲಸ ಮಾಡುತ್ತೆ. ಪ್ರಗತಿಪರ ಚಿಂತನೆಯ ಸ್ವಾಮೀಜಿಗಳಿಗಾಗ್ಲಿ, ಸಾಹಿತಿಗಳಿಗಾಗ್ಲಿ ಮತ್ತು ಹಿಂದುಳಿದ ವರ್ಗ ಚಾಂಪಿಯನ್ ಅಂತ ಬಿರುದಾಂಕಿತ ಚಲರಂಕಮಲ್ಲ ರಾಜಾದಿರಾಜ ಸಿದ್ದರಾಮಯ್ಯನವ್ರಿಗೂ ಕೂಡ ಇಂಟಿಗ್ರಿಟಿ ಇರಬೇಕು. ನಾನು ಹಿಂದುಳಿದ ವರ್ಗದ ಚಾಂಪಿಯನ್ ಅನ್ನೋ ಇಂಟಿಗ್ರಿಟಿ ಇರ್ಬೇಕು. ಆವಾಗ ಮಾತ್ರ ನಾವು ಜಾರಿಗೆ ತರಕ್ ಸಾಧ್ಯ. ಇಲ್ಲದೇ ಇದ್ರೆ ರಾಹುಲ್ ಗಾಂಧಿ ಇದ್ರ ಪತ್ರ ಬರೀತಾ ಇರ್ಬೇಕಾಗ್ತದೆ. ಪತ್ರ ಈಗಾಗಲೇ ಹಿಂದೆ ರಾಹುಲ್ ಗಾಂಧಿ ಪತ್ರ ಬರ್ದಿದ್ರು, ಸಿದ್ದರಾಮಯ್ಯವ್ರು ಮರ್ತೋಗಿರ್ಬೇಕು, ನಾನ್ ನೆನಪಿಸ್ತೀನಿ. ರಾಜಸ್ಥಾನ ರಾಜಸ್ಥಾನದಲ್ಲಿ ಏನು ಭೂಗ್ರಹಣ ಭೂಗ್ರಹಣ ಕಾಯ್ದೆಯನ್ನ ವಿರೋಧಿಸಿ ಪತ್ರ ಬರೆದ್ರು. ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗಲೇ ಸರ್ಕಾರಗಳು ಕೈಗಾರಿಕೆ ಉದ್ದೇಶಗಳಿಗೆ ಭೂಮಿಯನ್ನ ರೈತರಿಂದ ಕಿತ್ಕೋಬಾರದು. ರೈತರು ಕೊಟ್ಟರು ತಗೊಳ್ಳಿ, ಇಲ್ಲಾಂದ್ರೆ ಅದನ್ನ ತಗೊಂಡು ಕೈಗಾರಿಕೋದ್ಯಮಗಳಿಗೆ ಕೊಡತಕ್ಕಂಥ ಕೆಲಸ, ರಿಯಲ್ ಎಸ್ಟೇಟ್ ಕೆಲಸ ಸರ್ಕಾರ ಮಾಡಬಾರ್ದು ಅಂತೇಳಿ ಆ ಕಾನೂನನ್ನ ಮಾಡಿಸಿ ಅದನ್ನ ಮಾಡಕ್ ಹೋದಂತ ರಾಜಸ್ಥಾನ ಗೆಹ್ಲೋಟ್ಗೂ ಕೂಡ ಪತ್ರ ಬರುತ್ತೆ. ಅದೇ ರೀತಿಯ ಪತ್ರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನ ಸಮ್ಮಿಶ್ರ ಸರ್ಕಾರ ಇದ್ದಾಗಲೂ ಅದೇ ರೀತಿಯ ಪತ್ರ ಬರುತ್ತೆ. ಆದ್ರೆ ಸಿದ್ದರಾಮಯ್ಯ ಮೌನವಾಗಿದ್ರು. ಅಪ್ಪ ಮಕ್ಳಿಗೆ ಬೇಜಾರಾಗುತ್ತೆ, ಅಪ್ಪ ಮಕ್ಳಿಗೆ ಬೇಜಾರಾಗುತ್ತೆ, ಸರ್ಕಾರ ಬಿದ್ದೋಗುತ್ತೆ ಅಂತ ಅಂತ ಹೇಳಿ ಅಂತ ಮಾಹಿತಿ. ಆದ್ರೆ ಕುಮಾರಸ್ವಾಮಿ ರೈತರಿಗೆ ಬರೆ ಹಾಕೇ ಬಿಟ್ರು. ರೈತರ ನಾಯಕ, ಹಿಂದುಳಿದ ವರ್ಗದ ನಾಯಕ, ಹಿಂದುಳಿದ ವರ್ಗದ ಚಾಂಪಿಯನ್ ಸಿದ್ದರಾಮಯ್ಯ ಮೌನವಾಗಿದ್ರು. ಇವತ್ತು ರೈತರಿಗೆ ಇವತ್ತು ಅವರೇ ಬಂದು ಅಧಿಕಾರ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯರು ಕುಮಾರಸ್ವಾಮಿ ಮಾಡಿದ ಕಾನೂನನ್ನ ಮತ್ತು ಮೋದಿ ಮಾಡಿದ ಕಾನೂನನ್ನ, ಹಾಗೆ ಯಡಿಯೂರಪ್ಪ ಮಾಡಿದ ಕಾನೂನನ್ನ ರಿವರ್ಸ್ ಮಾಡ್ತಕ್ಕಂಥ ಎಲ್ಲ ಅಧಿಕಾರ ಸಿದ್ದರಾಮಯ್ಯ ಅವರಿಗಿದೆ. ಸೊ ಅವ್ರು ಈಗ ಅವ್ರಿಗೆ ಇಂಟಿಗ್ರಿಟಿ ಬೇಕಾಗಿದೆ. ನಾನು ಹಿಂದುಳಿದ ವರ್ಗದ ನಾಯಕ, ನಾನು ರೈತ ಪರ ನಾಯಕ, ನಾನು ಸಮಾಜವಾದಿ ನಾಯಕ ಅನ್ನೋದನ್ನ ಸಾಬೀತುಪಡಿಸ್ತಕ್ಕಂಥ, ಅವ್ರಿಗೆ ಅವ್ರ ಇಂಟಿಗ್ರಿಟಿ ತೋರ್ತಕ್ಕಂಥ ಕಾಲ ಬಂದಿದೆ. ರಾಹುಲ್ ಗಾಂಧಿ ಪತ್ರ ಬರೀತಾ ಇದ್ದಾರೆ. ಆ ಪತ್ರದ ಮೂಲಕ ನಾನು ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ರೋಹಿತ್ ವೇಮುಲ ಆಕ್ಟ್ ಜಾರಿಗೆ ತರಬೇಕು. ರೋಹಿತ್ ವೇಮುಲ ಆಕ್ಟ್ ಜಾರಿಗೆ ತರೋದು ಅಂದ್ರೆ ಏನು ಅಂತಂದ್ರೆ, capital capitalisation of education eradicate ಮಾಡೋದು, ಕ್ಯಾಸ್ಟ್ ಬೇಸ್ ಸೆನ್ಸಸ್ ನ ಜಾರಿಗೊಳಿಸಿ ಒಂದು ಕ್ಯಾಸ್ಟ್ ಆಧಾರಿತ, ಅಂದ್ರೆ ಯಾರಿಗೂ ಅನ್ಯಾಯ ಆಗದ ಹಾಗೆ, ಅವಮಾನ ಆಗದ ಹಾಗೆ ಶಿಕ್ಷಣ ವ್ಯವಸ್ಥೆಯಲ್ಲಿ ತರ್ತಕ್ಕಂಥ, ಜಾರಿಗೆ ತರ್ತಕ್ಕಂಥ ಮತ್ತು ರೈತರಿಗೆ ನ್ಯಾಯ ಒದಗಿಸ್ತಕ್ಕಂಥ ರೋಹಿತ್ ವೇಮುಲ ಆಕ್ಟ್. ರೋಹಿತ್ ವೇಮುಲ ಆಕ್ಟ್ ಅಂದ್ರೆ ಇಷ್ಟೇ, dignity, dignity with honour, dignity with honour, dignity with integrity. ಆಗ ರೋಹಿತ್ ವೇಮುಲ ಅಂತವ್ರಿಗೆ ನ್ಯಾಯ ಸಿಗುತ್ತೆ, ಡಿಸ್ಕ್ರಿಮಿನೇಷನ್ ತಪ್ಪು ಮತ್ತು ಸಮಾನ ಅವಕಾಶ. ಕೇವಲ ಶ್ರೀಮಂತರು, ಮೇಲ್ವರ್ಗದವರು, ಉನ್ನತ ವರ್ಗದವರ ಮಕ್ಕಳು ಮಾತ್ರ I A S ಅಧಿಕಾರಿಗಳಾಗಬೇಕು, I P S ಅಧಿಕಾರಿಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, ಅವ್ರು ಮಾತ್ರ ಸ್ಥಾನಮಾನ ಆಗ್ಬೇಕು, ಅವ್ರು ಮಾತ್ರ ಮುಖ್ಯಮಂತ್ರಿ ಆಗ್ಬೇಕು, ಉಳಿದ ವರ್ಗದವರು ಏನೂ ಆಗ್ಬಾರ್ದು. ಇದು ಡಿಸ್ಕ್ರಿಮಿನೇಷನ್. ಈ ಡಿಸ್ಕ್ರಿಮಿನೇಷನ್ ವಿರುದ್ಧ ಹೋರಾಡಿ ಇಡೀ ಜೀವನ ನಡೆಸಿ ಭಾರತಕ್ಕೊಂದು ಸಂವಿಧಾನ ಕೊಟ್ಟು ಇತಿಹಾಸ, ವಿಶ್ವದಲ್ಲೇ ಇತಿಹಾಸ ದಾಖಲಿಸೋದು ಅಂಬೇಡ್ಕರ್. ಇವತ್ತು ಅವರು ರಚಿಸಿದ ಸಂವಿಧಾನದಿಂದಲೇ ಇವತ್ತು ದೇಶ ಉಳ್ಕೊಂಡಿದೆ. ಅದನ್ನು ಬದಲಾಯಿಸಕ್ ಹೋದ್ರು ಇವತ್ತು ಹೇಗೆ ಸುಪ್ರೀಂ ಕೋರ್ಟ್ ತಡೆ ಹಾಕೊಂಡು ಕೂತಿದೆ ಸರ್ಕಾರ, ಮೋದಿ ಸರ್ಕಾರಕ್ಕೆ. ಸೊ ಅದನ್ನ ಪಾಠ ಅದು. ಮೂಲಭೂತ ಹಕ್ಕುಗಳನ್ನ ಬದಲಾಯಿಸಕ್ ಸಾಧ್ಯ ಇಲ್ಲ. ಶಿಕ್ಷಣ ಮೂಲಭೂತ ಹಕ್ಕು, ಆ ಶಿಕ್ಷಣ ಕೊಡಬೇಕಾದ ಸರ್ಕಾರದ ಕೆಲಸ. ರೋಹಿತ್ ವೇಮುಲ ಆಕ್ಟ್ ಅದೊಂದು ಅಡಿಷನ್ ಅಷ್ಟೇ.
ಅಡಿಷನ್ ಅಷ್ಟೇ. ಕ್ಯಾಪಿಟಲೈಸೇಷನ್ ಆಫ್ ಎಜುಕೇಶನ್ ನ ತೊಲಗಿಸಿ ಎಲ್ಲ ವರ್ಗದವರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ ಸಮಾನ ಅವಕಾಶ ಕಲ್ಪಿಸಿ, L K G, U K G ಮಕ್ಕಳು ಓದೋದಕ್ಕೂ ಐದು ಲಕ್ಷ ರೂಪಾಯಿ ಖರ್ಚು ಮಾಡ್ತಕ್ಕಂಥ ವ್ಯವಸ್ಥೆ ಈ ದೇಶದಲ್ಲಿ ಬಂದ್ರೆ ಈ ದೇಶದ ಶಿಕ್ಷಿತ ಸಮಾಜ ಹೇಗೆ ನಿರ್ಮಾಣ ಆಗಕ್ಕೆ ಸಾಧ್ಯ? ಶಿಕ್ಷಣ ಇಲ್ಲ ಅಂತಂದ್ರೆ ಆ ಸಮಾಜ ಅಜ್ಞಾನಿಯ ಆಗಿರುತ್ತೆ. ಅಜ್ಞಾನ ಅಂದ್ರೆ ಅಲ್ಲಿ ಅಂಧಕಾರ ಇರುತ್ತೆ, ಅಂಧಕಾರ ಅಂದ್ರೆ ಅಲ್ಲಿ ಪ್ರಗತಿ ಇರೋದಿಲ್ಲ. ಸೊ ಅಂದ್ರೆ ದಡ್ಡ, ಬುದ್ಧಿವಂತರಲ್ಲದ ಮತ್ತು ಜ್ಞಾನಿಗಳಲ್ಲದ ಪ್ರಜೆಗಳು ನಮ್ಗೆ ಈ ಸರ್ಕಾರ. ಯಾಕೆಂದ್ರೆ ಸರ್ಕಾರ ಮಾಡೋ ಅನಾಚಾರ, ಕ್ಯಾಪಿಟಲೈಸೇಷನ್ ಅಂದ್ರೆ ಆ ಶ್ರೀಮಂತರ ಅವರ ಒಂದು ಲಾಭಕ್ಕೆ ಎಲ್ಲ ಮಾಡ್ಕೊಡ್ತಕ್ಕಂಥವ್ರಿಗೆ ಜನ ಕುರುಡರಾಗಿರ್ಬೇಕು, ಅಜ್ಞಾನಿಗಳಾಗಿರ್ಬೇಕು ಅಂತ ಸರ್ಕಾರ ಬಯಸಿದ್ರೆ ಅವ್ರಿಗೆ ಎಜುಕೇಶನ್ ಕೊಡಲ್ಲ. ಸೊ ಅದನ್ನ ಈಗ ಎರಾಡಿಕೇಟ್ ಮಾಡಕ್ಕೋಸ್ಕರನೇ ಇವತ್ತು ರಾಹುಲ್ ಗಾಂಧಿ ವೈಟ್ ಟಿ ಶರ್ಟ್ ಅಭಿಯಾನ ಎತ್ಕೊಂಡಿದ್ದಾರೆ, ರೋಹಿತ್ ವೇಮುಲ ಆಕ್ಟ್ ನ ಜಾರಿಗೊಳಿಸಕ್ ಕೊಟ್ಟಿದ್ದಾರೆ, ಜಾತಿ ಗಣತಿಯನ್ನ ಜಾರಿಗೊಳಿಸಕ್ ಕೊಟ್ಟಿದ್ದಾರೆ. ಸೊ ಇವೆಲ್ಲವೂ ಕೂಡ side products of right to education, right to education, right to dignity, right to live, right to practice religion, their religion, ಇದೆಲ್ಲವೂ ಇಂಟಿಗ್ರೇಟೆಡ್ ಆಗುತ್ತೆ. ಸೊ ಇದಕ್ಕೆ ರೋಹಿತ್ ವೇಮುಲ ಆಕ್ಟ್ ಬರಬೇಕು. ನೋಡೋಣ ಏನ್ ಮಾಡ್ತಾರೆ ನಮ್ಮ ನಾಯಕರು ಸಿದ್ದರಾಮಯ್ಯ. ನೋಡೋಣ, ಪ್ರಶ್ನೆ ಕೇಳಿ ನೀವು. ನಮಸ್ಕಾರ.